Koppal ಜಾತ್ರೆಗೆ ಹೋಗಿದ್ವಿ, ಬಂಡಿ ಕಟ್ಕೊಂಡು ಹೋಗಿದ್ವಿ.
ಹ್ಮ್ ಹ್ಮ್
ಏನಾರ ಇದ್ದು ದಾನ ಕೊಟ್ಟು ಬಂದ್ಬಿಡ್ತಿದ್ವಿ.
ಹ್ಮ್
ಅಲ್ಲೇ ಊಟ ಮಾಡ್ಕೊಂಡು 2 ದಿನ ಇದ್ದು ಜಾತ್ರೆ ಮಾಡ್ಕೊಂಡು ಬರ್ತಿದ್ವಿ ರೀ.
ಹ್ಮ್
ಈಗ ಏನು ಮಾಡಿದ ಪ್ರಸಾದ ಹೋದ ವರ್ಷ ಖರ್ಚಿಗೆ ಕೊಟ್ರಂತ. ನಾವು ಇದ್ದಿಲ್ಲಿ ಬೆಂಗಳೂರಾಗಿದ್ವಿ ಮಕ್ಕಳ ತಲೆ.
ಹ್ಮ್ ಹ್ಞೂನಮ್ಮ. ಹಾಂ ಹ್ಞೂ
ಈ ವರ್ಷ ಇಲ್ಲಿದ್ದೀನಿ. ಬಂಡಿ ಕಟ್ಕೊಂಡು ಮಾದ್ಲಿ ಮಾಡ್ಕೊಂಡು ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಬದ್ನಿಕಾಯಿ ಪಲ್ಯ ಎಲ್ಲ ಕಟ್ಕೊಂಡು ಬಂಡೆಗೆ ಇಟ್ಕೊಂಡು ಹೋಗಿದ್ವಿ ರೀ.
ಹ್ಞೂ ಹ್ಞೂ
2 ದಿನದ ಊಟ ನಾವಾಗ.
ಹ್ಞೂ
ಇವಾಗ ಪ್ರಸಾದ ಮಾಡ್ತಾರಲ್ಲ ಚೆನ್ನಾಗಿ.
ಹ್ಞೂ ಹ್ಞೂ
ಈಗ ಯಾರು ಇಲ್ಲ ಅನ್ನಲ್ಲ, ಮಾಡ್ತೀವಿ ಅಂದ್ರೆ ಸಾಕು, ಪ್ರಸಾದಕ್ಕೆ ತಂದು ಕೊಡ್ತಾರೆ.
ಮಾಡೋದಷ್ಟೇ ಬಾಕಿ.
ಮಾಡೋದು ಹೆಣ್ಮಕ್ಳನ್ನ ಎಲ್ಲರೂ ಕೂಡಿ ಮಾಡ್ತೀವಿ. ಇಲ್ಲಿ ನಮ್ಮ ಊರಾಗ ಹಂಗಿಲ್ರಿ, ಎಲ್ಲರೂ ಬರ್ತಾರ ಮಾಡ್ತಾರೆ.
ಹ್ಞೂ ಹ್ಞೂ
ಹೇಳಿ ಒಂದಿನ ಹೇಳ್ಬಿಟ್ರೆ ಮಾಡೋದೈತೆ ಅಂದ್ರೆ ಬಂದ್ಬಿಡ್ತಾರೆ. 3 ದಿನ ಆಯ್ತು ಈಗ ಎಲ್ಲರೂ ಹೆಣ್ಮಕ್ಳು ಬರ್ತಾರ, ಮಾಡ್ತಾರ, ಹೋಗ್ತಾರೆ.
ಮೂರು.
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ.
ಹಾಂ
ತುಂಬಾ ತುಂಬಾ ಸಂತೋಷ.
ಹ್ಞೂ
ಗವಿಸಿದ್ದಪ್ಪನ ಜಾತ್ರೆ ಯಾವಾಗ ನಾವು ಸಣ್ಣವರಿದ್ದಾಗ ನಮ್ಮೂರು ಅಂಕಲ್ ಕುಂಟಿ ಮೆತ್ತಗಲ್ರಿ.
ಹ್ಞೂ
ಕೊಪ್ಪಳ ಜಾತ್ರೆಗೆ ಹೋಗಿದ್ವಿ, ಬಂಡಿ ಕಟ್ಕೊಂಡು ಹೋಗಿದ್ವಿ.
ಹ್ಞೂ ಹ್ಞೂ
ಏನಾರ ಇದ್ದು ದಾನ ಕೊಟ್ಟು ಬಂದ್ಬಿಡ್ತಿದ್ವಿ.
ಹ್ಞೂ
ಅಲ್ಲೇ ಊಟ ಮಾಡ್ಕೊಂಡು 2 ದಿನ ಇದ್ದು ಜಾತ್ರೆ ಮಾಡ್ಕೊಂಡು ಬರ್ತಿದ್ವಿ ರೀ.
ಹ್ಞೂ
ಈಗ ಹಂಗಿಲ್ರಿ, ಈಗ ಎಲ್ಲರೂ ಪ್ರಸಾದ ಮಾಡಿ ಕಳಿಸ್ತಾರೆ ಅಲ್ಲಿಗೆ ಪ್ರಸಾದನ.
ಪ್ರಸಾದನ. ಹ್ಞೂ ಇದಲ್ಲ
ಚೆನ್ನಾಗಿ ಎಲ್ಲರೂ ಹೆಣ್ಮಕ್ಳು ಕೂಡಿ ಚೆನ್ನಾಗಿ ಕೂಡಿಕೊಂಡು ಎಲ್ಲರೂ ಅಚ್ಚುಕಟ್ಟಾಗಿ ಮಾಡ್ತಾರೆ. ನಮ್ಮ ಕಡೆ
ನಿಮ್ಮ ಕಾಲದಾಗ ಈ ಥರ ಏನೋ ಊರೂರಿಂದ ಪ್ರಸಾದ ಬರ್ತಿರ್ಲಿಲ್ಲ.
ಇದ್ದಿಲ್ರಿ, ಬರ್ತಿರ್ಲಿಲ್ರಿ.
ಹಾಂ, ಈಗ ಬರ್ತಾ ಇದೆ.
ಇವಾಗ ಇವಾಗ ಬರ್ತಾ ಐತ್ರಿ, ಈಗ ಬರ್ತಾ ಐತಿ. ಈಗ ಎಲ್ಲರೂ ಮಾಡ್ತಾ ಇದಾರ್ರಿ, ಎಲ್ಲ ತೊಗೊಂಡೋಗಿ ಕೊಟ್ಟು ಬರ್ತಾರೆ ಅಜ್ಜರಿಗೆ.
ಹಾಂ ಹಾಂ ತೊಗೊಂಡೋಗಿ ತೊಗೊಂಡೋಗಿ ಕೊಡ್ತಾರೆ. ಹಾಂ ಹಾಂ ಹಾಂ
ಆತ ಅಜ್ಜ ಹೆಂಗೆ ಕೊಡ್ತಾನ ನಮ್ಗೆ, ನಾವು ಹಂಗೆ ಕೊಡ್ತೀವಿ ರೀ.
ಹಾಂ ಹಾಂ ಏನೇನು ತೊಗೊಂಡು ಹೋಗ್ತೀರಿ?
ನಾವು ಏನು ರೀ ಏನು ಮಾಡಿದ ಪ್ರಸಾದ ಹೋದ ವರ್ಷ ಖರ್ಚಿಗೆ ಕೊಟ್ರಂತ. ನಾವು ಇದ್ದಿಲ್ಲಿ ಬೆಂಗಳೂರಾಗಿದ್ವಿ ಮಕ್ಕಳ ತಲೆ.
ಹಾಂ ಹ್ಞೂನಮ್ಮ. ಹಾಂ ಹಾಂ
ಈ ವರ್ಷ ಇಲ್ಲಿದ್ದೀನಿ. ಈಗ ಮಾಡಕ್ಕೆ ಎಲ್ಪ್ ಮಾಡಕತ್ತೀವಿ ನೋಡ್ರಿ. ಈಗ
ಹಾಂ ಹಾಂ ಹೆಲ್ಪ್ ಮಾಡಕತ್ತೀರಿ.
ಎಲ್ಪ್ ಮಾಡಕತ್ತೀವಿ ರೋಸರ್ ಕೂಡಿ ಪ್ರಸಾದ ಮಾಡೋಣ.
ಹಾಂ, ನೀವು ಬೆಂಗ್ಳೂರಾಗ ಇರ್ತೀರನ?
ಮಕ್ಳು ಅಲ್ಲೇ ಅದಾರಲ್ರಿ, ಅಲ್ಲೇ ಇರೋದು ಜಾಸ್ತಿ ರೀ.
ಹಾಂ ಹಾಂ ಈ ಗವಿಸಿದ್ದಪ್ಪನ ಜಾತ್ರೆ ನೋಡ್ತಿರಲ್ಲ, ಇದ್ರ ಬಗ್ಗೆ ನಾನು ಕೇಳೋಣ ಅಂತ ಬಂದೆ.
ಹಾಂ,
ನೀವು ಚೆನ್ನಾಗಿ ಹೇಳ್ತೀರಿ, ಅದನ್ನ ಹೇಳ್ರಿ, ಹೆಂಗೆ ಮಾಡ್ತೀರಿ ನಿಮ್ಮ ಕಾಲದೊಳಗೆ ಅವಾಗ ಅದೇ ಹೇಳ್ರಿ.
ಬಂಡಿ ಕಟ್ಕೊಂಡು ಮಾದ್ಲಿ ಮಾಡ್ಕೊಂಡು ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಬದ್ನಿಕಾಯಿ ಪಲ್ಯ ಎಲ್ಲ ಕಟ್ಕೊಂಡು ಬಂಡೆಗೆ ಇಟ್ಕೊಂಡು ಹೋಗಿದ್ವಿ ರೀ.
ಹ್ಞೂ ಹ್ಞೂ
2 ದಿನದ ಊಟ ನಾವಾಗ.
ಹ್ಞೂ
ಇವಾಗ ಪ್ರಸಾದ ಮಾಡ್ತಾರಲ್ಲ ಚೆನ್ನಾಗಿ.
ಹ್ಞೂ ಅವಾಗ ನೀವೇ ಕಟ್ಕೊಂಡು ಹೋಗಿ.
ಅವಾಗ ಕಡಿಮೆ ಪ್ರಸಾದ ಮಾಡಿ ನಾವ ಕಟ್ಕೊಂಡೋಗಿ ಬಂಡಿ ಕಟ್ಕೊಂಡೋಗಿ ಊಟ ಮಾಡಿ 2 ದಿನ ಜಾತ್ರೆ ಮಾಡಿ ಬರ್ತಿದ್ವಿ ರೀ ನಾವು ನಮ್ಮ ಹಳ್ಳಿ ಕಡೆ ರೀ.
ಹಾಂ ಹ್ಞೂ ಹ್ಞೂ ಹ್ಞೂ
ಹಳ್ಳಿ ಎಲ್ಲ ಬಂಡಿ ಕಟ್ಕೊಂಡು ಹೋಗೋರಿ.
ಹ್ಞೂ ಬರುವಾಗ ಏನೇನು ತರ್ತಿದ್ರಿ ಜಾತ್ರೆಯಿಂದ?
ಬರುವಾಗ ಏನು ರೀ ಬೆಳ್ತಸ, ಬೆಂಡು, ಕರಿದಂಟು.
ಹ್ಞೂ ಹ್ಞೂ
ಅವಾಗ ಏನು ರೀ ಸಸ್ತ ಕಾಲ, 10 ರೂಪಾಯಿ ಕೊಟ್ರೆ ಒಂದು ಚೀಲ ಹೊತ್ಕೊಂಡ್ ಬರ್ತಿದ್ವಿ ಅವಾಗ.
ಹ್ಞೂ ಬರ ಮುಂದೆ ಪಳ್ಳಾರ ತರೋರಿ ಇದನ್ನ. ಹಾಂ ಹ್ಞೂ ಹ್ಞೂ ಹ್ಞೂ
ಪಳಾರ, ಬಾಂಡೆ ಸಾಮಾನು ತರೋರು, ಬಟ್ಟೆ ತೊಗೊಳೋರು, ಅಲ್ಲಿಂದ ಎಲ್ಲ ತೊಗೊಂಬರ್ತಿದ್ವಿ. ಅವಾಗಿಂದಕ್ಕೆ ಈಗಿಂದಕ್ಕೆ ಭಾಳ ಡಿಫ್ರೆಂಟ್.
ಹ್ಞೂ ಅಜ್ಜ ನೀವು ಹೋಗಿದ್ರಿ ಜಾತ್ರೆಗೆ?
ಈಗ ಅಜ್ಜಾರು ಬರ್ತಿದ್ದಿಲ್ಲ, ನಮ್ಮ ತಾಯಾರ ಮನ್ಯಾಗ ಇದ್ದಾಗ ಹೋಗಿದ್ವಿ ರೀ.
ಹಾಂ,
ಅಜ್ಜಾರು ಜಾತ್ರೆ ಆದ್ಮೇಲೆ ಒಂದಿನ ಹೋಗಿ ಕಾಯಿ ಹೊಡ್ಸ್ಕೊಂಬಂದು ಬಿಡಾರ್ರಿ.
ಇಷ್ಟ.
ಇಷ್ಟ ನಮ್ಮ ಅಜ್ಜಾರು, ಜಾಸ್ತಿ ಬರಲ್ರಿ ಅವ್ರು.
ಓಕೆಮ್ಮ. ನಿಮ್ಮ ಕಾಲದ ಹಳೇ ಸವಿ ನೆನಪನ್ನ ಮಾಡ್ಕೋರಿ. ನಿಮ್ಮ ಕಾಲದೊಳಗೆ ಜಾತ್ರೆನ ಹೆಂಗೆ ಮಾಡ್ತಿದ್ರಿ ಅದನ್ನ ಹೇಳ್ಬೇಕು ನಾವು. ನಿಮ್ಮ ಕಾಲದ ಜಾತ್ರೆಯ ಸವಿ ಹೆಂಗಿತ್ತು ಹೇಳ್ರಿ ಅದು.
ಅವಾಗಿಂದು ನೋಡ್ರಿ ಮಾದ್ಲಿ ಮಾಡೋರು, ಮತ್ತು ಮನ್ಯಾಗ ಬ್ಯಾಳೆ ಹೊಡೆದು ಕರ್ದಂಟು ಮಾಡಿ ಕಟ್ಕೊಂಡು ಹೋಗೋರ್ರಿ.
ಹ್ಞೂ
ಮನ್ಯಾಗ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಮಾಮೂಲಿ ಮಾದ್ಲಿ, ಸಜ್ಜಿ ಮಾದ್ಲಿ.
ಹ್ಞೂ
ಅವಾಗ ಸಜ್ಜಿ ಗಿರಣಿಗೆ ಹಾಕ್ಸಿ ಸಜ್ಜಿ ಮಾದ್ಲಿ ಮಾಡ್ಕೊಂಡು ಬಾಕ್ಸ್ ಹಾಕ್ಕೊಂಡು ಹೋಗ್ತಿದ್ವಿ ರೀ.
ಹ್ಞೂ ಹೌದಾ?
ಗೋಧಿ ಹುಗ್ಗಿ, ಒಂದಿಂದ ಗೋಧಿ ಹುಗ್ಗಿ, ಒಂದಿಂದ ಮಾದ್ಲಿ, ಹಿಂಗೆ ಮಾಡ್ಕೊಂಡು ಹಳ್ಳಿ ಕಡೆ ಕಟ್ಕೊಂಡು ಹೋಗ್ತಿದ್ವಿ ರೀ.
ಹ್ಞೂ ಹ್ಞೂ ಕಟ್ಕೊಂಡು ಹೋಗಿ ಜಾತ್ರೆ ಮಾಡ್ಕೊಂಬರೋದು.
ಜಾತ್ರೆ ಮಾಡ್ಕೊಂಡು 2 ದಿನ ಇದ್ದು ಬೇಕಂದದ್ದು ಸಾಮಾನು ತೊಗೊಂಡು ಬರ್ತಿದ್ವಿ ರೀ.
ಹ್ಞೂ
ಮತ್ತೆ ಬಂಡ್ಯಾಗ ಬರ್ತಿದ್ವಿ ರೀ.
ಹಾಂ ಹಾಂ ಹಾಂ
ಅವಾಗಿಂದಕ್ಕೆ ಈಗಿಂದಕ್ಕೆ ಭಾಳ ಡಿಫ್ರೆಂಟ್.
ಡಿಫ್ರೆಂಟ್ ಆಗೈತೆ.
ಈಗ ಮಕ್ಕಳು ಎಲ್ಲ ಓದು ಬರೋ ಕಲಿತು ಮುಂದುವರ್ದೈತ್ರಿ.
ಹ್ಞೂ
ಈಗ ಪ್ರಸಾದಕ್ಕೆ ಎಲ್ಲಿ ಕೊಡ್ಬೇಕಂದ್ರೂ ಕೊಡ್ತಾರೆ. ಈಗ ಯಾರೂ ಇಲ್ಲ ಅನ್ನಲ್ಲ, ಮಾಡ್ತೀವಿ ಅಂದ್ರೆ ಸಾಕು ಪ್ರಸಾದಕ್ಕೆ ತಂದು ಕೊಡ್ತಾರೆ.
ಹ್ಞೂ ಮಾಡೋದಷ್ಟೇ ಬಾಕಿ.
ಮಾಡೋದು ಹೆಣ್ಮಕ್ಳನ್ನ ಎಲ್ಲರೂ ಕೂಡಿ ಮಾಡ್ತೀವಿ ರೀ. ಇಲ್ಲಿ ನಮ್ಮ ಊರಾಗ ಹಂಗಿಲ್ಲ ರೀ, ಎಲ್ಲರೂ ಬರ್ತಾರೆ ಮಾಡ್ತಾರೆ.
ಹ್ಞೂ ಹ್ಞೂ
ಹೇಳಿ ಒಂದಿನ ಹೇಳ್ಬಿಟ್ರೆ ಮಾಡೋದೈತೆ ಅಂದ್ರೆ ಬಂದ್ಬಿಡ್ತಾರೆ. 3 ದಿನ ಆಯ್ತು ರೀ. ಈಗ ಎಲ್ಲರೂ ಹೆಣ್ಮಕ್ಳು ಬರ್ತಾರೆ, ಮಾಡ್ತಾರೆ, ಹೋಗ್ತಾರೆ.
3 ದಿನ.
3 ದಿನ ಆಯ್ತು ರೀ. ಒಂದಿನ ಬ್ಯಾಳೆ ಹುರ್ಕೊಂಡು ಅದನ್ನು ಬ್ಯಾಳೆ ರೆಡಿ ಮಾಡ್ಕೊಂಡ್ವಿ, ನಿನ್ನೆ ಪುಡಿ ಮಾಡ್ಕೊಂಡೀವಿ ರೀ. ಇವತ್ತು ಉಳ್ಳಿ ಮಾಡಿ ಹೂರಣ ಮಾಡಿ ಹೋಳಿಗೆ ಮಾಡಾಕತ್ತೀವಿ ರೀ.
ಹ್ಞೂ ಈಗ
ಮತ್ತು ಆ ಕಡೆ ಮಠದ ಕಡೆ ಹೋದ್ರೆ ಜೋಳದ ರೊಟ್ಟಿ ಅವನ್ನ ಮಾಡಿಸಿರ್ತಾರೆ ಅಲ್ಲಿ ಈಶಪ್ಪನ ಗುಡಿ ಕಡೆ ರೀ.
ಹ್ಞೂ ರೊಟ್ಟಿ.
ರೊಟ್ಟಿ, ಜೋಳದ ರೊಟ್ಟಿ ಅಲ್ಲಿ ಮಾಡೋರು ಶೇಂಗಾದ ಹೋಳ್ಗೆ ಮಾಡ್ತಾರೆ, ಇದು ರವಾದ ಉಂಡೆ ಮಾಡ್ತಾರೆ, ಅಲ್ಲಿ ಮಾಡ್ತಾರೆ.
ಹಾಂ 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 ಈಗ ಯವ್ವ, ಈ ಗವಿಸಿದ್ದೇಶ್ವರನ ಜಾತ್ರೆಯಿಂದ ನೀವು ಏನು ಕಲಿತೀರಿ, ಏನು ತಿಳ್ಕೊತೀರಿ?
ನಾವ ಕಲಿಸ್ಬೇಕು.
ಏನು?
ನಾವು ಆ ಅಜ್ಜರ ಜಾತ್ರೆ ಅಂದ್ರೆ ನಮ್ಗೆ ಏನು ನೆನಪು ಬರ್ತಂದ್ರೆ, ಅವ್ರ ನೆನೆದು ಕಾಲು ಇಟ್ಟನಂದ್ರೆ ಯಾವುದು ಸುಳ್ಳಾಗಲ್ಲ. ಆತ ನೆನೆಸಿ ಮನೆ ಹೊಲ್ದಾಗ ಬಿತ್ತು ನೀನು ಬೆಳೆ ಬರುತ್ತೆ ಚೆನ್ನಾಗಿ. ನಾವು ಏನು ಮಾಡ್ತೀವಿ ಅದೆಲ್ಲ ಸುದ್ದಾಗತ್ತೆ ಅಜ್ಜರ್ಲಿಂದ.
ಹೌದಲ್ಲವ? ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಪ್ರಸಾದ ತಂದು ಅಲ್ಲಿ ಇಷ್ಟು ಕಾಳು ತಂದು ನಾವು ಹೊಲ್ದಾಗ ಬಿತ್ತನೆ ಮಾಡ್ರೆ ಚೆನ್ನಾಗಿ ಬಿತ್ತನೆ ಬರುತ್ತೆ.
ಹ್ಞೂ
ಬೀಜ ತಂದು ಬಿತ್ತೀವಿ ರೀ ನಾವು.
ಆ ಥರ ಮಾಡ್ತೀರಲ್ಲ, ನಂಬಿಕೆ ನಂಬಿಕೆ.
ಆ ಥರ ಮಾಡ್ತೇವೆ ರೀ. ನಂಬಿಕೆ, ದೇವ್ರ ನಂಬಿಕೆ.
ಹಾಂ ಹಾಂ ಭಾಳ ಸಂತೋಷಮ್ಮ, ನಿಮ್ಮ ಜೊತೆ ಮಾತಾಡಿ ಭಾಳ ಖುಷಿ ಆಯಿತು.
ಬೇರೆ ಏನು ಗೊತ್ತಿಲ್ಲ ಮಗ.
ನಿಮ್ಮ ಹೆಸರೇನೇವ?
ನನ್ನ ಹೆಸರು ಗಿರಿಜಮ್ಮ.
ನಿಮ್ಮ ಜೊತೆ ಮಾತಾಡಿ ಭಾಳ ಖುಷಿ ಆಯಿತು. ಒಳ್ಳೆ ಮಾಹಿತಿ ಹೇಳಿದ್ರಿ ಗವಿಸಿದ್ದಪ್ಪ ಅಜ್ಜನ ಬಗ್ಗೆ.
ಹೌದ್ರಿ, ನಮಸ್ಕಾರ.
Thank you ಅಮ್ಮ, ನಮಸ್ಕಾರ.
Thank you, ನಮಸ್ಕಾರ.
ಓಕೆ, ಈಗ ಗವಿಸಿದ್ದೇಶ್ವರ ಅಜ್ಜಗ ಪ್ರಸಾದ ತಯಾರು ಮಾಡಕತ್ತಿರಲ್ಲ, ಈ ಸಂಭ್ರಮ ನೋಡಿ ಯಾವ್ದಾರ ಎದಕ್ಕರ ಈಗ ಲಗ್ನ ಮುಂಜಿ ಬೇರೆ ಯಾವ್ದಾರ ಇದ್ರ ಕರೆದ್ರೆ ಯಾರೂ ಬರಲ್ಲ.
ಹ್ಞೂ ರೀ. ಹ್ಞೂ ರೀ, ಬರಲ್ಲ.
ಈಗ ಇವತ್ತು ಇದಕ್ಕೆ ಬಂದಿರಲ್ಲ, ಇದ್ರ ಬಗ್ಗೆ ಹೇಳ ನಂಗೆ. ಯಾವ ಹೋಳ್ಗೆ ಇವು?
ಇವು ಗವಿಸಿದ್ದಪ್ಪಗ ಜಾತ್ರೆ ಹೋಳ್ಗೆ ರೀ.
ಗವಿಸಿದ್ದಪ್ಪನ ಜಾತ್ರೆ ಹೋಳ್ಗೆ.
ಹೋಳ್ಗೆ ರೀ.
ಹಾಂ, ಪ್ರತಿ ವರ್ಷ ಮಾಡ್ತೀರೇನ?
ಈ ವರ್ಷ ಮಾಡಾಕತ್ತೇವೆ ರೀ.
ಈ ವರ್ಷ ಮಾಡಕತ್ತೀರಿ? ಹಾಂ, ಎದ್ರ ಹೋಳ್ಗೆ ಇವು?
ಹ್ಞೂ. ಶೇಂಗಾದ ಹೋಳ್ಗೆ ರೀ.
ಶೇಂಗಾದ ಹೋಳ್ಗೆ.
ಹ್ಞೂ.
ಹಾಂ ಹಾಂ, ಯಾವ ಊರು ನಿಮ್ಮದು?
ಇದಾವೆ ರೀ ನಮ್ಮ ಕುಂಟೆ ರೀ.
ಇದು ಅಂಕಲ್ಕುಂಟೆ.
ಹ್ಞೂ ರೀ.
ಹಾಂ ಹಾಂ, ಮಾಡ. ಹಾಂ, ನಮಸ್ತೆ ಅಕ್ಕ, ಏನು ನಿಮ್ಮ ಹೆಸರು?
ನಮಸ್ತೆ ಸರ್. ರೇಖಾ ಗುತ್ತಿದಾರ್.
ಹಾಂ, ಹೋಳ್ಗೆ ಮಾಡಕತ್ತೀರಿ, ಎದ್ರ ಹೋಳ್ಗೆ ರೀ ಇವು?
ಹೌದು ಸರ್. ಸರ್ ಶೇಂಗಾ ಹೋಳಿಗೆ ಸರ್. ಇದು ಗವಿಸಿದ್ದಪ್ಪಜ್ಜಗ ಪ್ರಸಾದ ಕೊಡಕತ್ತೀವ್ರಿ.
ಹ್ಞೂ ಹ್ಞೂ
ಪ್ರತಿ ವರ್ಷ ನಮ್ ಕೈಲಿ ಎಷ್ಟಾಗತ್ತೆ ಅಷ್ಟ್ ಮಾಡ್ತೀವಿ. ಹೋದ್ ವರ್ಷ ಕರ್ಚಿಕಾಯಿ ಕೊಟ್ಟಿದ್ವಿ,
ಹ್ಞೂ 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 ಹೋದ ವರ್ಷ ಕರ್ಚಿಕಾಯಿ ಕೊಟ್ಟಿದ್ರಿ. ಹ್ಞೂ ಹ್ಞೂ
ರೊಟ್ಟಿ ಕೊಟ್ಟಿದ್ವಿ, ಚಟ್ನಿ ಕಾಳು ಎಲ್ಲ ಕೊಟ್ಟಿದ್ವಿ. ಈ ವರ್ಷ ಶೇಂಗಾ ಹೋಳಿಗೆ ಮಾಡಕತ್ತೀವ್ರಿ.
ಈ ವರ್ಷ ಶೇಂಗಾ ಹೋಳಿಗೆ ಮಾಡಕತ್ತೀರಿ.
ಈ ಓಣಿನಲ್ಲೆಲ್ಲ ಶೇಂಗಾ ಹೋಳಿಗೆ ಮಾಡಕತ್ತಾರ.
ಹ್ಞೂ ಹ್ಞೂ
ಹಿಂಗ ಊರ್ ಹೊತ್ತಲಿದ್ದ ಓಣಿ ಹೊತ್ತಲಿದ್ದ
ಓ, ಒಂದೊಂದು ಓಣಿ ವತಿಯಿಂದ ಮಾಡಕತ್ತೀರನ?
ಮಾಡಕತ್ತೀವ್ರಿ.
ಹ್ಞೂ, ನಿಮ್ಮ ಓಣಿ ಒಳಗೆ ಶೇಂಗಾ ಹೋಳಿಗೆ.
ಓಣಿ ಒಳಗ ಶೇಂಗಾ ಹೋಳಿಗೆ ಮಾಡಕತ್ತೀವ್ರಿ.
ಹ್ಞೂ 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 ಎಷ್ಟು ಕ್ವಿಂಟಲ್ 5 ಕ್ವಿಂಟಲ್.
5 ಕ್ವಿಂಟಲ್ ಆಗೈತೆ ಸರ್. 5 ಕ್ವಿಂಟಲ್.
ಹ್ಞೂ ಹ್ಞೂ
ಪ್ರತಿಯೊಬ್ರು ತಮ್ಮ ಕೈಲಾದಷ್ಟು ಕೊಟ್ಟಾರ.
ಹ್ಞೂ ರೀ.
ಭಕ್ತಿ ಎಷ್ಟೈತೆ ಅಷ್ಟ್ ಕೊಟ್ಟಾರ ಸರ.
ಹ್ಞೂ ಹ್ಞೂ
ಕೈಲಾದಷ್ಟು ಎಲ್ಲಾರು ಓಣಿನವ್ರು ಎಲ್ಲಾರು ಒಗ್ಗಟ್ಟಾಗಿ ಮಾಡಕತ್ತೀವಿ.
ಒಗ್ಗಟ್ಟಾಗಿ ಕನಿಷ್ಠ ಎಷ್ಟು ಜನ ಇದೀರಿ ಈಗ ಎಲ್ಲ ಮಹಿಳೆಯರು?
ಸರ್ 100-150 ಜನ ಇರ್ಬೇಕು ಸರ್.
100-150 ಜನ ಇದೀರಿ.
ಹಾ ಸರ್. ಮಾಡೋರ್ ಮಾಡ್ತಿರ್ತಾರ, ಹೋಗೋರ್ ಹೋಗ್ತಿರ್ತಾರ ಸರ್, ಬರ್ತಾನೆ ಇರ್ತಾರ ಜನ.
ಹ್ಮ್
ಒಂದ್ 400-500 ಜನ ಮಾಡ್ತಾರ್ರಿ
ಹ್ಮ್ 5 ಕ್ವಿಂಟಲ್ ಎಷ್ಟು ದಿನ ತಗೊಂದಿರಿ ಮಾಡಾಕ ಈಗ?
ಸರ್. 3-4 ದಿನ ಆಗೈತೆ ಸರ್.
3-4 ದಿನ. ಇದು ಎಷ್ಟನೇ ದಿನ ರೀ ಈಗ?
ಆಗೈತೆ ಸರ್. ಇದು ಮೂರನೇ ದಿನ ಸರ್.
ಮೂರನೇ ದಿನ.
ಹಾ ಸರ್.
ಹಾ ಹಾ ಹಾ.
ನಮಸ್ಕಾರ ರೀ.
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಅಂಪಮ್ ರೀ.
ಹಂಪಮ್ಮ.
ಹ್ಞೂ ಸರ್.
ಹಾ, ಇದ್ರ ಮುಂದಾಳತ್ವನ ಯಾರು ತಗೊಂಡಾರ? ಇದು ಹೆಂಗ್ ತಯಾರಿ ಹೆಂಗ್ ಮಾಡ್ಕೊಂಡ್ರಿ? ಇದು 5 ಕ್ವಿಂಟಲ್ ಹೋಳಿಗೆಯನ್ನ ಶ್ರೀ ಗವಿಸಿದ್ದೇಶ್ವರ ಮಠಕ್ಕ ತಲುಪ್ಸಕತ್ತೀರಲ್ಲ, ಇದನ್ನ ಹೆಂಗ್ ತಯಾರಿ ಮಾಡ್ಕೊಂಡಿರಿ ಅದ್ರ ಬಗ್ಗೆ ಹೇಳ್ರಿ ನಂಗ.
ಹ್ಞೂ ಸರ್. ಇದು ಒಂದು ಶಾಂತಿನಗರ ಅಂತಂದು ಇದು ಒಂದು ವಾಟರ್ ರೀ ನಮ್ಮದು.
ಏನೇವಾ?
ಇದು ಶಾಂತಿನಗರ ಅಂತ ಒಂದು ವಾಟರ್ ಸರ್ ಇದೆಲ್ಲ.
ಹಾ ಹಾ, ಶಾಂತಿನಗರ.
ಎಲ್ಲ ಹ್ಞೂ ರೀ.
ಹಾ, ಎಷ್ಟು ಶಾಂತಿ ಐತಿ ನೋಡ್ರಿ, ಒಟ್ಟ ಗದ್ದಲನ ಇಲ್ಲ.
ಹ್ಞೂ ಹ್ಞೂ ಸರ್. ಹ್ಞೂ ರೀ.
ಹಾ
ಗವಿಸಿದ್ದಪ್ಪ ಅಜ್ಜಂದು ಆಶೀರ್ವಾದ ರೀ.
ಹಾ
ಹಾಗಾಗಿ ನಾವೆಲ್ಲರೂ ಅಷ್ಟ್ರು ಕೈ ಜೋಡಿಸಿ ಇದ್ರೊಳಗೆ ಒಬ್ರದಂತ ಒಬ್ರಂತರ ಮಾಡೋಕ್ಕಾಗಲ್ಲ ರೀ.
ಹಾ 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 ಹಾ
ಎಲ್ಲ ಭಕ್ತಾದಿಗಳು ಕೈ ಜೋಡಿಸಿ ಎಲ್ಲರೂ 5 ಕ್ವಿಂಟಲಿನ ಶೇಂಗದ ಹೋಳ್ಗೆ ಜೋಡಿಸಿ ಮಾಡಕತ್ತೀವಿ ರೀ.
ಮಾಡಕತ್ತೀರಿ. ಇದನ್ನ ಹೆಂಗ್ ತಯಾರಿ ಮಾಡ್ಕೊಂಡ್ರಿ?
ಇದನ್ನ ಎಲ್ಲರೂ ಯಾರು ಎಲ್ಲ ಪಟ್ಟಿ ಕೇಳಿದ ಯಾರು ಇಲ್ಲ ಅಂದಿಲ್ಲ ರೀ. ಎಲ್ಲರೂ ತಮ್ಮ ತಮ್ಮ ಹ್ಞೂ ಹ್ಞೂ ರೀ, ತಮ್ಮ ಕೈಲಾದಷ್ಟು ಭಕ್ತಿ ಇದ್ದೊಟ್ಟು ಕೊಟ್ಟಾರ ರೀ ಎಲ್ಲರೂ, ಯಾರೂ ಇಲ್ಲ ಅಂದಿಲ್ಲ.
ಹಾ, ಮನೆ ಮನೆ ಪಟ್ಟಿ ಹಾಕಿರಿ ನಿಮ್ಮ ಓಣ್ಯಾಗ ನೋಡ್ರಿ. ಹ್ಮ್ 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 ಹಾ,
ಎಲ್ಲ ತಯಾರು ಮಾಡ್ಕೊಂಡು ನಾವು ಮಾಡಕತ್ತೀವಿ ರೀ, ಮಾಡಕತ್ತೀವಿ ರೀ.
ಮಾಡಕತ್ತೀರಿ. ಹಾ, ಅದ್ರ ಅನುಭವ ಹೆಂಗಿತ್ತು? ಎಲ್ಲ ಪಟ್ಟಿ ನೋಡ್ರಿ, ನೀವು ಮುಂದಾಳತ್ವ ವಹಿಸಿ ಎಲ್ಲ ಒಂದಿಷ್ಟು ಜನರ ಹತ್ರ ಹೋಗಿ ಪಟ್ಟಿ ಎತ್ಕೊಂಡ್ ಬಂದು ಇದನ್ನ ಸಿದ್ಧತೆ ಮಾಡಿದ್ರಲ್ಲ, ಆ ಸಿದ್ಧತೆ ಹೇಳ್ರಿ ನಂಗೆ ಹೆಂಗ್ ಮಾಡ್ಕೊಂಡ್ರಿ ಅಂತ.
ಹ್ಞೂ ಎಲ್ಲ ಹೆಣ್ಮಕ್ಳ ರೀತಿಲಿದ್ದ ಗಂಡ್ಮಕ್ಳ ರೀತಿಲಿದ್ದ ಅಷ್ಟ್ರು ಕಲ್ತು ಇದನ್ನು ಹೆಂಗೆ ಮಾಡ್ಬೇಕು ಹೆಂಗಿಲ್ಲ, ಗಂಡ್ಮಕ್ಳ ರೀತಿಲಿದ್ದ ಅವರು
ಹ್ಮ್ ಹ್ಮ್ ಹ್ಮ್
ತಮ್ಮ ಇದಕ್ಕೆ ನಮ್ಗೆ ಒಂದು ಇಷ್ಟು ಹೇಳಿ ನಮ್ಮ ಹೆಣ್ಮಕ್ಳಿಗೆ ಏನು ಅನ್ಸುತ್ತೆ ಹೆಣ್ಮಕ್ಳ ರೀತಿಲಿ ಎಲ್ಲರೂ ಶೇಂಗಾ ಒಂದಿನ ಶೇಂಗಾ ಹುರ್ಕೊಂಡಿವ್ರಿ, ಒಂದಿನ ಒಂದು 2 ಕ್ವಿಂಟಲ್ ಬೆಲ್ಲ ಜಜ್ಕೊಂಡ್ವಿ, ಎಲ್ಲ ಪುಡಿ ಮಾಡ್ಕೊಂಡು ನಿನ್ನೆ ಸಿದ್ಧತೆ ಮಾಡ್ಕೊಂಡು ಇವತ್ತು ಹೋಳ್ಗೆ ಮಾಡಕತ್ತೀವಿ ರೀ.
ಹ್ಮ್ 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 ಹಾಂ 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 ಇವತ್ತು ಹೋಳಿಗೆ ಮಾಡಕತ್ತೀರಿ ಮೂರನೇ ದಿವ್ಸಕ್ಕೆ?
ಹ್ಞೂ ರೀ. ಹ್ಞೂ ಸರ್.
ಅಬ್ಬಾ, ಅಲ್ಲ ಇದು ಶೇಂಗಾದನ ಅಥವಾ ಮತ್ತೆ ಎಳ್ಳು ಹೋಳಿಗೆ ಏನು ಮಾಡಕತ್ತೀರಿ?
ಶೇಂಗಾದ ಹೋಳ್ಗೆ ರೀ, ಬರೀ ಶೇಂಗಾ ರೀ.
ಬರೀ ಶೇಂಗಾ? ಹ್ಮ್ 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 ಈಗ
1.5 ಕ್ವಿಂಟಲ್ ಶೇಂಗಾ, 2 ಕ್ವಿಂಟಲ್ ಬೆಲ್ಲ ರೀ, ಒಂದು ಅರ್ಧ ಕ್ವಿಂಟಲ್ ಪುಟಾಣಿ.
ಹಾಂ, ಅರ್ಧ ಕ್ವಿಂಟಲ್ ಪುಟಾಣಿ.
ಹ್ಞೂ ಸರ್.
ಓಕೆ, ಈ ಪುಟಾಣಿಗಳು ಅದಾವ ಇದ್ರಾಗ.
ಹ್ಞೂ, ಎಲ್ಲ ಸೇರಿ.
ಅದ್ಭುತ. ಈ ಕಟ್ಟಿಗೆ ವ್ಯವಸ್ಥೆನ ಯಾರು ಮಾಡಿದ್ರು ಮತ್ತೆ ಇದು ಮಾಡಕ್ಕೆ?
ಹ್ಞೂ ಕಟ್ಗೆ ವ್ಯವಸ್ಥೆ ಮತ್ತು ಎಲ್ಲರೂ ಭಕ್ತಾದಿಗಳು ಅಷ್ಟು ಗಂಡ್ಮಕ್ಳು ತೊಗೊಂಬಂದು.
ಹ್ಞೂ, ತಂದು ಕೊಟ್ರು.
ಹ್ಞೂ ನಾವು ಅದೀವಿ ಇಂದ ಗಂಡ್ಮಕ್ಳು ಚಿಂತೆ ಮಾಡಬೇಡ್ರಿ, ನೀವು ಮಾಡೋದು ಮಾಡಂದ್ರಿ.
ಓಕೆ ಅಮ್ಮ, ಮಾಡ್ರಿ ಅಂದ್ರೆ.
ಹ್ಞೂ ರೀ.
ಹಾಂ ಹಾಂ.
ಎಲ್ಲರೂ ಹ್ಞೂ ಎಲ್ಲ ಸಿದ್ಧತೆ ಗಂಡ್ಮಕ್ಳು ಐತಿ ಸರ್.
ಏ ಇಲ್ಲೇನ ಅಂತಾರ ತಡ್ರಿ, ಒಂದು ಸ್ವಲ್ಪ ರೆಸ್ಟ್ ತಗೋರಿ, ಇದಕ್ಕೆ ಗಟ್ಟಿ ಹಿಡ್ಕರಿ.
ಆ ಜಾತ್ರೆ ನೋಡ್ಬೇಕು ಅನ್ನೋದು ಕಣ್ಣಿಲ್ಲಾರ್ದು ಸತಿಗೂ ಆ ಜಾತ್ರೆ ನೋಡ್ಬೇಕಂತಂದು ಭಾಳ ಖುಷಿ ಆಗುತ್ತೆ.
ಹ್ಮ್
ಆದರೆ ನಮಗೂ ಅವ್ರ ಸೇವೆ ಮಾಡಬೇಕು ಅಂತಂದು ನಮಗೂ ಭಾಳ ಖುಷಿ ಆಯಿತು.
ಹ್ಮ್
ಏನೋ ಮೈಂಡಲ್ಲಿ ಓ ನಾವು ಹೋಗಿ ಮಾಡಬೇಕು ಅಂತ ನಮ್ದು ಎಷ್ಟೋ ವರ್ಕ್ ಇದ್ದರು, ಏನೋ ಕೆಲಸ ಇದ್ದರು ಬಿಟ್ಟು ಬಂದು ನಾವು ಇಲ್ಲಿ ಸೇವೆ ಮಾಡ್ತಿದ್ವಿ. ಹಾಗಾಗಿ ನಮ್ಗೆ ಭಾಳ ಖುಷಿ ಅನಿಸ್ತಿದೆ ಸರ್.
ಹ್ಮ್ ಈ ಜಾತ್ರೆ ಬಗ್ಗೆ ಏನ್ ಹೇಳ್ತೇವ?
ಜಾತ್ರೆ ಬಗ್ಗೆ ಹೇಳ್ಬೇಕಾದ್ರೆ ತುಂಬ.